ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ನಮ್ಮೂರಿನ ಕಾರ್ತಿಕದ ವಿಡಿಯೋ ಹಾಗೆ ಒಂದು ವಾರದ ವಿಡಿಯೋ ಸ್ವಲ್ಪ ಸ್ವಲ್ಪನೇ ನಾನಿಲ್ಲಿ ಆ್ಯಡ್ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ವ್ಲಾಗನ್ನು ಮಾಡೋಕ್ಕೆ ಹೋಗಿಲ್ಲ. ಎಲ್ಲ ಬಂದಿದ್ದರು, ನಮ್ಮ ನಾದ್ನಿದಿರು, ನನ್ನ ಮೈದ್ನದಿರು, ನನ್ನ ಊರ್ಗಿತ್ತಿದಿರು, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದರು. ಆದರೆ ಏನೂ ಕೂಡ ನಾನು ಅವ್ರನ್ನ ಯಾರನ್ನೂ ಇಲ್ಲಿ ನಾನು ತೋರಿಸಿಲ್ಲ. ಪ್ರತಿ ವರ್ಷ ಶೇರ್ ಮಾಡ್ಕೊಳ್ತಾ ಇರ್ತೀನಿ ನಮ್ಮೂರ ಕಾರ್ತಿಕ ಯಾವ ಥರ ಇರುತ್ತೆ ಅಂದರೆ ಲಕ್ಷ ದೀಪೋತ್ಸವ, ಜನ ಅಂದರೆ ಜಾತ್ರೆ ಯಾವ ಥರ ಇರುತ್ತೆ ನೋಡಿ, ಆ ಥರ ಸೇರ್ತಾರೆ ನಮ್ಮೂರಲ್ಲಿ ಜನ. ಇಲ್ಲಿ ನನ್ನ ಮೈದ್ನ ಹಾಗೆ ನನ್ನ ಊರ್ಗಿತ್ತಿ, ನನ್ನ ತಂಗಿ, ನಮ್ಮ ಅತ್ತೆ ಎಲ್ಲರೂ ಇಲ್ಲಿ, ಮತ್ತು hospet ಯಿಂದ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹಾಗೆ ಮತ್ತು ಇನ್ನೊಬ್ಬರು ತಾತ ಅವರೆಲ್ಲ ಬಂದಿದ್ದರು. ಇಲ್ಲಿ ಜಸ್ಟ್ ಅಷ್ಟೆ. ಮತ್ತು ಹಾಸನಿಂದ ನನ್ನ ಮೈದ್ನ ಹಾಗೆ ನನ್ನ ಮೈದ್ನನ ಮಗ ಎಲ್ಲರೂ ಬಂದಿದ್ದರು. ಇಲ್ಲಿ ಜಾಸ್ತಿ ನಾನು ಯಾರನ್ನೂ ಕೂಡ ನಾನು ತೋರಿಸಿಲ್ಲ. ಇವಾಗ ನೋಡಿ, ನಾನು ಪ್ರತಿ ವರ್ಷ ಇದೇ ಥರ ಇರುತ್ತೆ. ಅಂದರೆ ದೀಪ ರೋಡ್ ಸೈಡಾಗೆಲ್ಲ, ಅಂದರೆ ಲಕ್ಷ ದೀಪೋತ್ಸವ ಅಂದಮೇಲೆ ಈ ಥರ ಇರುತ್ತೆ ಅಲ್ಲ, ರೋಡ್ ಸೈಡಾಗೆಲ್ಲ ಈ ಥರ ದೀಪನ ಹಚ್ಚಿರ್ತಾರೆ. ನಾವಿಲ್ಲಿ ದೇವಸ್ಥಾನ ಹತ್ರ ಹೋಗಲ್ಲ, ಯಾಕಂದರೆ ತುಂಬ ರಶ್ ಇರುತ್ತೆ ದೇವಸ್ಥಾನ ಹತ್ರ, ಅಲ್ಲಿಗೇನು ಹೋಗಲ್ಲ. ಯಾಕಂದರೆ ನಾವು ಇದ್ದೂರವರೇ ಹಾಕ್ತೀವಿ ಎಲ್ಲ, ಹಂಗಾಗಿ ಯಾವಾಗ ಬೇಕಾವಾಗ ಹೋಗ್ಬೋದು ನಾವು ದೇವಸ್ಥಾನಕ್ಕೆ. ಅಂದರೆ ಬೇರೆ ಕಡೆಯಿಂದ ಎಲ್ಲ ಬಂದಿರ್ತಾರೆ ನೋಡಿ, ಅಂಥವ್ರಿಗಾಗಿ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾವು ಹೋಗೋದಿಲ್ಲ. ಮತ್ತು ಜಾತ್ರೆನಲ್ಲೂ ಅಷ್ಟೇ, ನಾವು ಜಾತ್ರೆ ಆದಮೇಲೆ ಹೋಗ್ತೀವಿ ದೇವಸ್ಥಾನಕ್ಕೆ, ಯಾಕಂದರೆ ಇಲ್ಲೇ ಇರ್ತೀವಿ ಅಲ್ವಾ, ಹಾಗಾಗಿ ಬೇರೆ ಊರಿಂದ ಬಂದವ್ರಿಗೆ ಇರಲಿ ಅಂತ ಅಂದ್ಬಿಟ್ಟು ನಾವು ಹೋಗೋದಿಲ್ಲ ಅವತ್ತಿನ ದಿನ. ಇವಾಗ ನಾವಿಲ್ಲಿ ಮಂಡಕ್ಕಿ ಮತ್ತು ಮೆಣಸಿನ್ಕಾಯಿಯನ್ನು ತಿಂತಾಯಿದ್ದೀವಿ. ಬಿಸಿ ಬಿಸಿ ಮೆಣಸಿನ್ಕಾಯಿ ಇಲ್ಲಿ ಹಾಕ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ನಮ್ಮೂರಲ್ಲಿ ಫೇಮಸ್ ಅಂಬಣ್ಣ ಪಳ್ಳಾರದ ಅಂಗಡಿ ಅಂದ್ರೇ ಫೇಮಸ್ಸು. ನಿಮಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಹಾಗೆ ಪೇಪರಲ್ಲೂ ಕೂಡ ಬಂದಿತ್ತು, ಕೊಟ್ಟೂರಿನ ಮಂಡಕ್ಕಿ ಮಿರ್ಚಿ ಹೋಟೆಲ್ ಅಂತ ಅಂದ್ಬಿಟ್ಟು. ಮತ್ತು ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಎಲ್ಲರೂ ಹೋದ್ಮೇಲೆ ಇದನ್ನು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮೀಶೋಯಿಂದ ಆ ಎರಡು ಡ್ರೆಸ್ಸನ್ನು ತರಿಸ್ಕೊಂಡಿದ್ದೆ, ಅದನ್ನು ಇವಾಗ ನಾನಿಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಹೇಳೋದು ಇಷ್ಟೇ, ನೀವೇ ಯಾರಾದರೂ ಆನ್ಲೈನಲ್ಲಿ ಏನಾದರೂ ತರಿಸ್ಕೊಂಡ್ರೆ ಈ ಥರ ವೀಡಿಯೋ ಮಾಡಿಕೊಂಡು ನೀವು ಈ ಥರ ಅನ್ಬಾಕ್ಸನ್ನು ಮಾಡಿ. ಯಾಕಂದರೆ ಕ್ವಾಲಿಟಿ ಇಲ್ಲ, ಮತ್ತೇನಾದರೂ ಡ್ಯಾಮೇಜ್ ಆಗಿದೆ, ಮತ್ತು ನಾವು ಒಂದು ಬುಕ್ ಮಾಡಿರ್ತೀವಿ, ಅದು ಬೇರೆ ಒಂದು ಬುಕ್ಕಾಗಿ ಬಂದಿರುತ್ತೆ, ಮಿಸ್ಸಾಗಿ ಬಂದಿರುತ್ತೆ. ಈ ಥರ ವಿಡಿಯೋ ಮಾಡಿ ನಾವು ಈ ಥರ ಅನ್ಬಾಕ್ಸ್ ಮಾಡುವಾಗ ನಮಗೆ ಗೊತ್ತಾಗುತ್ತೆ. ಆವಾಗ ನಾವು ಬೇಕಾದರೆ ರಿಟರ್ನ್ ಮಾಡ್ಬೋದು, ಇಲ್ಲಾಂದರೆ ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು. ಹಂಗಾಗಿ ಇಲ್ಲಿ ವಿಡಿಯೋನ ಮಾಡಿಕೊಂಡು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದು ನಾನು ಇಲ್ಲಿ ಎರಡು ಡ್ರೆಸ್ಸನ್ನು ತರಿಸ್ಕೊಂಡಿದ್ದೆ. ಇದು ಅಂದರೆ ನಮಗೆ ವಿಡಿಯೋದಲ್ಲಿ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ನಾವು ಡೈರೆಕ್ಟಲ್ಲಿ ನೋಡುವಾಗ ಅಷ್ಟು ಕ್ವಾಲಿಟಿ ಇಲ್ಲ, ಇದು ಸ್ವಲ್ಪ ಡಲ್ಲಾಗಿದೆ. ಮತ್ತು ಇನ್ನೂ ನೀರಿಗೆ ಹಾಕ್ತಾ ಹಾಕ್ತಾ ಹೋದರೆ ಇನ್ನೂ ಶೇಡು ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ರಿಟರ್ನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ.
ಬಟ್ಟೆ ಅಂದರೆ ಫ್ಯಾಬ್ರಿಕ್ಕು ಅಷ್ಟೇ ಸ್ವಲ್ಪ ಓಕೆ ಓಕೆ ಥರ ಇದೆ. ನಾನು ಬುಕ್ ಮಾಡಿದ್ದು ಕಾಟನಲ್ಲಿ. ಇದು ಸ್ವಲ್ಪ ಸಿಲ್ಕ್ ಮಿಕ್ಸ್ ಇದೆ, ಆ ಥರ ಇದೆ ಬಟ್ಟೆ. ಮತ್ತು ಇದಕ್ಕೆ ಒಂದು ಕೂಪನ್ ಕಾರ್ಡ್ ಕೂಡ ಕೊಟ್ಟಿದ್ದರು. ನೋಡೋಣ, ಆದರೆ ಇಟ್ಕೊಳ್ತೀನಿ, ಇಲ್ಲ ಅಂದರೆ ಅದನ್ನು ರಿಟರ್ನ್ ಮಾಡ್ತೀನಿ. ರಿಟರ್ನ್ ಮಾಡಿ ಇಲ್ಲ ಬೇರೆ ಯಾವುದಾದ್ರೂ ತರಿಸ್ಕೊಳ್ತೀನಿ, ಇಲ್ಲ ಅಂದರೆ ಅದೇ ಇಟ್ಕೊಳ್ತೀನಿ. ನೋಡೋಣಂತೆ, ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಇನ್ನೊಂದು ಓಪನ್ ಮಾಡ್ತೀನಿ. ಇದಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಡ್ರೆಸ್. ಯಾಕಂದರೆ ಕಲ್ಲರು ಅಷ್ಟೇ ಚೆನ್ನಾಗಿದೆ, ಬಟ್ಟೆನೂ ಅಷ್ಟು ಪರವಾಗಿಲ್ಲ, ಓಕೆ ಓಕೆ ಥರ ಇದೆ. ಆದರೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ಕಂಫರ್ಟಬಲ್ ಕೂಡ ಆಯಿತು. ಹಾಗಾಗಿ ಇದನ್ನ ಇಟ್ಕೊಂಡಿದ್ದೀನಿ. ನಾನು ತೋರಿಸ್ತೀನಿ ನಿಮಗೆ ಹಾಕ್ಕೊಂಡ್ಮೇಲೆ, ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಲರು ಕೂಡ ಅಷ್ಟೇ, ಬ್ಲೂ ಮತ್ತು ಯೆಲ್ಲೋ ಹಾಗೆ ವೈಟ್ ಮೂರು ಮಿಕ್ಸಲ್ಲಿದೆ. ತುಂಬ ಚೆನ್ನಾಗಿದೆ. ಮತ್ತು ಪ್ಯಾಂಟು ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ, ಈ ಥರ ಇದೆ. ಪ್ಯಾಂಟು ಕೂಡ ಲೈನ್ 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 ಇದೆ. ಮತ್ತು ಏನು ಕುರ್ತನೂ ಕೂಡ ಅಷ್ಟೇ ಚೆನ್ನಾಗಿದೆ. ಸ್ವಲ್ಪ ಸ್ಲೀವ್ ಸ್ವಲ್ಪ ಲೂಸ್ ಅನಿಸುತ್ತೆ. ಮತ್ತು ನೀರಿಗೆ ಹಾಕಿದರೆ ಸರಿಯಾಗುತ್ತೆ ಅಲ್ಲ, ನೋಡೋಣ. ಸ್ಟಿಚ್ಚೇನು ಹಾಕ್ಸಿಲ್ಲ. ಇದಂತೂ ನಾನು ನೋಡಿದ ತಕ್ಷಣ ಅಂದ್ಕೊಂಡೆ ಇದು ಫಿಕ್ಸ್ ಚೆನ್ನಾಗಿದೆ ಡ್ರೆಸ್ ಹಾಕ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡೆ ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ತರಿಸ್ಕೊಳ್ಳಿ ಬೇಕಿದ್ದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಬೇಕಾದರೆ ನೀವು ಇದನ್ನು ತರಿಸ್ಕೊಳ್ಳಿ, ಚೆನ್ನಾಗಿದೆ. ನಾನು ಈ ಥರ ಪ್ಲಾಜು ಅಂದರೆ ಫಸ್ಟ್ ಟೈಮ್ ಈ ಥರ ಸೆಟ್ ಡ್ರೆಸ್ಸನ್ನು ತರಿಸ್ಕೊಂಡಿದ್ದೆ. ಹಾಗಾಗಿ ಎರಡು ಬುಕ್ ಮಾಡಿದೆ, ಇರಲಿ ನೋಡೋಣ ಅಂತ ಅಂದ್ಬಿಟ್ಟು. ಹಂಗಾಗಿ ಇದು ಚೆನ್ನಾಗಿದೆ, ಹಾಗಾಗಿ ಇದನ್ನ ಇಟ್ಕೊಂಡೆ. ಇದನ್ನು ನಾನಿಲ್ಲಿ ರಿಟರ್ನ್ ಮಾಡಿದ್ದೀನಿ, ಯಾಕಂದರೆ ವಿಡಿಯೋ ಆಗಲಿ ಓಲ್ಡ್ ಆಗಿದೆ, ಹಳೇದ ಸ್ವಲ್ಪ ಅಂದರೆ 15 ಡೇಸ್ ಆಗಿದೆ. ಹಂಗಾಗಿ ಇದನ್ನು ರಿಟರ್ನ್ ಮಾಡಿದ್ದೀನಿ. ಚೆನ್ನಾಗಿ ಅನ್ನಿಸ್ತು ಕಲರ್ ನೋಡುವಾಗ, ಫೋಟೋದಲ್ಲಿ ಅಂದರೆ ನೋಡುವಾಗ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ನಾನು ಬುಕ್ ಮಾಡಿದ್ದೆ. ಮತ್ತು ಡೈರೆಕ್ಟಲ್ಲಿ ನೋಡುವಾಗ ಸ್ವಲ್ಪ ಬೇಡ ಅನ್ನಿಸ್ತು, ಹಾಗಾಗಿ ಇದನ್ನು ರಿಟರ್ನ್ ಮಾಡಿದ್ದೀನಿ. ಇವಾಗ ಇದನ್ನು ನೀರಿಗೆ ಹಾಕಬೇಕು. ನೀರಿಗೆ ಅಂದರೆ ಸ್ವಲ್ಪ ನೀರಲ್ಲಿ ನೆನೆಸಿ ಅಂದರೆ ಒಣಗಿಸಿ ಹಾಕ್ಕೊಳ್ತೀವಿ. ನಮ್ಮ ಮನೆಯಲ್ಲಿ ಯಾವುದೇ ಹೊಸ ಬಟ್ಟೆ ತಂದ್ರೂ ನಾವು ಹಾಗೆ ಡೈರೆಕ್ಟ್ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ನೀರಲ್ಲಿ ಹಾಕಿ ಅಂದರೆ ತೊಳೆದು ಆಮೇಲೆ ನಾವು ಯೂಸ್ ಮಾಡ್ಕೊಳ್ತೀವಿ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಇವಾಗ ಇಲ್ಲಿ ನಾನಿಲ್ಲಿ ಹೊಸ್ಲಿಗೆ ರಂಗೋಲಿನ ಹಾಕಿದ್ದೀನಿ. ಇದು ನೀವು ನೋಡ್ತಿದ್ದೀರಲ್ಲ, ಸ್ಟೆನ್ಸಿಲ್ಸಲ್ಲಿ ಹಾಕಿರೋಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಈಸಿಯಾಗಿ ಹಾಕ್ಬೋದು. ಇದು ನಾನು ಲಾಸ್ಟ್ ಟೈಮು ನಾಯಕನಹಟ್ಟಿ ಜಾತ್ರೆಯಲ್ಲಿ ತೊಗೊಂಡಿದ್ದು. ಇವಾಗ ಅಂದರೆ ಅಲ್ಲೇ ಬಿಟ್ಟು ಬಂದಿದ್ದೆ, ಮತ್ತು ತೊಗೊಂಡು ಬಂದಿರಲಿಲ್ಲ. ಇವಾಗ ಮೊನ್ನೆ ಬಂದಿದ್ರು ನೋಡಿ, ಕಾರ್ತಿಕಕ್ಕೆ ಬಂದಿದ್ರಲ್ಲ, ಆವಾಗ ತೊಗೊಂಡು ಬಂದಿದ್ಲು ನಾನು, ಅಂದರೆ ಉಷಾ ನಾನು ಊರಿಗೆ ತೊಗೊಂಡು ಬಂದಿದ್ಲಲ್ವ, ಹಾಗೆ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನು ಯಾವಾಗಾದರೂ ಹಾಕ್ಬೇಕಾದ್ರೆ ನಾನು ತೋರಿಸ್ತೀನಿ. ಗೊತ್ತಿರುತ್ತೆ ಅಲ್ಲ ಎಲ್ಲರಿಗೂ, ಈ ಥರ ಮನೆಯಲ್ಲಿ ಇದ್ದರೆ ನಾವು ಈಸಿಯಾಗಿ ಹಾಕ್ಬೋದು. ಏನಿಲ್ಲ, ಅದು ನಾವು ಎಲ್ಲಿಗೆ ಹಾಕಬೇಕು ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಹಾಕಿದರೆ ಆಯಿತು ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನಾವು ಯಾವಾಗಲೂ ಒಂದೇ ಡಿಸೈನ್ ಹಾಕೋದಕ್ಕಿಂತ ಈ ಥರ ಮನೆಯಲ್ಲಿ ಸ್ಟೆನ್ಸಿಲ್ಸ್ ಇದ್ದರೆ ನಾವು ಆರಾಮಾಗಿ ನಾವು ಹಾಕ್ಬೋದು. ನೋಡಿ, ಚಿಕ್ಕವು ಒಂದು 4-5 ತೊಗೊಂಡಿದ್ದೆ, ಮತ್ತು ಅದಕ್ಕಿಂತ ಸ್ವಲ್ಪ ಚಿಕ್ಕವು ಒಂದು 3 ಇದೆ. ನೋಡಿ, ಇದು ಪಾದ ಹಾಕಿದೆ ನೋಡಿ, ಅದು ಕೂಡ ಅದರಲ್ಲೇ ಹಾಕಿರುವಂಥದ್ದು. <laughs> ನಮ್ಮ ರೂಬಿ ನೋಡಿ. ನಾನು ಯಾವಾಗಾದರೂ ಹಾಕಬೇಕಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಹಾಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇದು ಬಂದು ಸಂಜೆ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚಳಿ ಇದೆ ನೋಡಿ, ಹಾಗಾಗಿ ಸ್ವಲ್ಪ ಕಾಫಿ ಕುಡಿದ್ರೆ ಸ್ವಲ್ಪ ಚಳಿ ಸ್ವಲ್ಪ ಕಮ್ಮಿ ಆಗುತ್ತೆ, ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು, ಆಂಜನೇಯನ ಗುಡಿಗೆ ಹೋಗಬೇಕು. ನಮ್ಮೂರಲ್ಲಿ ಇವತ್ತು ಅಂದರೆ Anjeneyakartika ಮತ್ತು ಇವತ್ತು ಏನು ಶ್ರೀರಾಮಂದು ಪ್ರತಿಮೆ ಅಂದರೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ನಾನು ಲಾಸ್ಟ್ ಟೈಮ್ ಅಲ್ಲ, ಈಗ 2ನೇ ವರ್ಷದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ ಆಂಜನೇಯ ಸ್ವಾಮಿ ಕಾರ್ತಿಕದ್ದು. ಅದನ್ನು ಇವತ್ತು ಲಾಸ್ಟ್ ಟೈಮು ಹಾಕಿರಲಿಲ್ಲ, ನಾನು ಹೋಗಿರಲಿಲ್ಲ. ಈ ಸಲ ಹೋಗಿದ್ದೆ ಅಲ್ಲ, ಹಾಗಾಗಿ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಇಷ್ಟ ಆಗ್ಬೋದು. ನೋಡ್ತಾ ಇದ್ದೀರಲ್ಲ, ಇದೇ ಕುರ್ತಾ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೇನು ಸ್ಟಿಚ್ ಹಾಕ್ಸಿಲ್ಲ, ನೀರಿಗೆ ಹಾಕಿದರೆ ಸರಿಯಾಗುತ್ತೆ. ಒಂದೆರಡು ಸಲ ಮೂರು ಸಲ ನೀರಿಗೆ ಹಾಕ್ಬಿಟ್ರೆ ಸರಿಯಾಗುತ್ತೆ ಅಂದ್ಬಿಟ್ಟು ಸ್ಟಿಚ್ ಹಾಕ್ಸಿಲ್ಲ. ಸ್ವಲ್ಪ ಸ್ಲೀವ್ ಲೂಸ್ ಇದೆ. ನಾನು ಸ್ವಲ್ಪ ಡ್ರೆಸ್ಸಲ್ಲಿ ಲೂಸ್ ಹಾಕೋದು, ಪೂರ್ತಿ ಟೈಟ್ ಹಾಕೋದಿಲ್ಲ. ನನಗೆ ಪೂರ್ತಿ ಟೈಟ್ ಹಾಕಿದ್ರೆ ಒಂಥರ ಇರಿಟೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಲೂಸೇ ಹಾಕ್ತೀನಿ ನಾನು. ನೀವು ನೋಡಿರ್ಬೋದು ನಾನು ಹಾಕೋ ಡ್ರೆಸ್ಗಳನ್ನ, ಫುಲ್ಲು ಫಿಟ್ಟಿಂಗ್ ಹಾಕೋದಿಲ್ಲ. ಚೆನ್ನಾಗಿದೆ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹೇಗೆ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಇವಾಗ ಇಲ್ಲಿ ಆಂಜನೇಯನ ಗುಡಿ ಹತ್ರ ಬರ್ತಾಯಿದ್ದೀನಿ. ನಮ್ಮ ಮನೆ ಹತ್ರನೇ ಇದೆ. ನಾವು ಲಾಸ್ಟ್ ಟೈಮ್ ಬಾಡಿಗೆ ಇದ್ವಿ ನೋಡಿ, ಈಗ 3ನೇ ವರ್ಷದಲ್ಲಿ ಬಾಡಿಗೆ ಇದ್ವಿ ನೋಡಿ. ಅಲ್ಲೇ ಇರೋದು ಆಂಜನೇಯ ದೇವಸ್ಥಾನ. ಇವತ್ತು ರಾಮನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ರಲ್ವ, ಇವತ್ತು ಬೆಳಗ್ಗೆಯಿಂದನೂ ಏನು ಹೋಮ ಹವನ ಈ ಥರ ಪೂಜೆ ಎಲ್ಲ ಇತ್ತಂತೆ. ನಾನಿರಲಿಲ್ಲ, ಊರಿಗೆ ಹೋಗಿದ್ದೆ. ಸಂಜೆ ಬಂದೆ. ಸಂಜೆ ಬಂದವಳು ಈಗ ಹಂಗೆ ದೇವಸ್ಥಾನಕ್ಕೆ ಬಂದೆ. ನೀವು ಕೂಡ ಪೂಜೆ ಮತ್ತು ಮಂಗಳಾರತಿನ ನೀವು ಕೂಡ ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ಸಿಗ್ತೀನಿ ನಿಮಗೆ.
ನೀವು ನೋಡ್ಕೊಂಡು ಬಂದ್ರಲ್ವ, ಹಾಗೆ ಆಂಜನೇಯ ಸ್ವಾಮಿಗೆ ಪೂಜೆ ಮತ್ತು ಏನು ಶ್ರೀರಾಮ ಅವರಿಗೆ ಅಂದರೆ ರಾಮ ಲಕ್ಷ್ಮಣ ಸಮೇತ ಅವರಿಗೂ ಕೂಡ ಮಂಗಳಾರತಿ ಮಾಡಿದ್ದನ್ನು ನೋಡ್ಕೊಂಡು ಬಂದ್ರಲ್ಲ, ನಿಮಗೂ ಕೂಡ ಒಳ್ಳೇದಾಗಲಿ, ನೀವು ಕೂಡ ಆಶೀರ್ವಾದ ತಗೊಳ್ಳಿ. ಹಾಗೆ ಎಷ್ಟೊಂದು ಜನ ಇದ್ದಾರೆ ನೋಡ್ತಾ ಇರ್ಬೋದು. ಅದು ನಾನು ಅವಾಗಲೇ ತೋರಿಸಿದ್ದು ನಿಮಗೆ ಬೆಳಗ್ಗೆ ಆಗಿರೋಂಥ ಪೂಜೆ. ಇವಾಗ ಇದು ಬಂದು ಸಂಜೆ. ಎಷ್ಟೊಂದು ಜನ ಇದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ಅದರಲ್ಲೂ ನಮ್ಮೂರಲ್ಲೂ ರಾಮನ ವಿಗ್ರಹ ಇದೆ ಅಂದರೆ ಇನ್ನೂ ಖುಷಿ ಆಗುತ್ತೆ ಅಲ್ಲ. ಯಾಕಂದರೆ ಅಯೋಧ್ಯೆ ಹೋಗಿಲ್ಲ, ಹೋಗ್ಬೇಕಂತ ಪ್ಲ್ಯಾನ್ ಇದೆ, ಗೊತ್ತಿಲ್ಲ ಅಯೋಧ್ಯೆಗೆ ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಆ ಅದೃಷ್ಟನೂ ಬೇಗ ಬರಲಿ ಅಂತ ಕೇಳ್ಕೊಳ್ತೀನಿ. ಅಂತ ಕೇದಾರನಾಥ ಬದ್ರಿನಾಥ ಹೋಗಿ ಬಂದಿದ್ದೀವಂತೆ, ನೋಡೋಣ ಅದು ಒಂದು ಆಗಲಿ, ಅಯೋಧ್ಯೆ ಅಲ್ಲಿಗೂ ಕೂಡ ಒಂದ್ಸಲ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದೇ ಯಾವಾಗ ಕೂಡಿ ಬರುತ್ತೆ ಅಂತ. ಇವಾಗ ಇಲ್ಲಿ ಹೊರಗಡೆ ನೋಡ್ತಾ ಇದ್ದೀರಲ್ಲ, ದೀಪ ಎಲ್ಲ ಹಚ್ಚಿದ್ದಾರೆ. ಹಾಗೆ ನಾವು ಕೂಡ ದೀಪ ಹಚ್ಚಿ ಇವಾಗ ಇಲ್ಲಿ ಪ್ರಸಾದ ಇತ್ತು, ಮಧ್ಯಾಹ್ನದಿಂದನೂ ಪ್ರಸಾದ ಇದೆ ಅಂತೆ. ಇವಾಗ ರಾತ್ರಿ ಎಲ್ಲ ಹಂಗಾಗಿ ಇವಾಗಲೂ ಕೂಡ ಇತ್ತು ಪ್ರಸಾದ. ಇವಾಗ ನಾವಿಲ್ಲಿ ಪ್ರಸಾದ ಮಾಡೋಕ್ಕಂತ ಬಂದಿದ್ದೀವಿ. ಏನೋ ಒಂಥರ ಗೊತ್ತಿಲ್ಲ, ಈ ಥರ ಹಿಂಗೆ ಏನಾದರೂ ಒಂದು ಹೊಸದೊಂದು ಹಾಕ್ತಾ ಇದೆ ಅಂದರೆ ಒಂಥರ ಹಬ್ಬದ ವಾತಾವರಣನೇ ಇರುತ್ತೆ ಅಲ್ಲ ಊರಲ್ಲಿ. ಮೆರವಣಿಗೆ ಎಲ್ಲ ಇತ್ತಂತೆ ಮಧ್ಯಾಹ್ನ ಎಲ್ಲ. ಅಂದರೆ ನಾನು ಇರಲಿಲ್ಲ ಅಲ್ಲ, ನಾನು ಬಂದಿದ್ದೆ ಸಂಜೆ, ಊರಿಗೆ ಹೋಗಿದ್ದೆ. ಮತ್ತು ಇವಾಗ ಪ್ರಸಾದ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಹೊರಡೋದು ನೋಡ್ತಾ ಇರ್ಬೋದು. ಅಂದರೆ ಗೋಧಿ ಹುಗ್ಗಿ, ನಮ್ಮ ಕಡೆ ಏನೇ ಒಂದು ಫಂಕ್ಷನ್ ಆದ್ರೂ, ಯಾವುದೇ ಒಂದು ಪೂಜೆ ಏನೇ ಒಂದಾದ್ರೂ ಕಾರ್ಯಕ್ರಮ ಆದ್ರೂ ಗೋಧಿ ಹುಗ್ಗಿ ಮಾಡಿಸ್ತಾರೆ. ಗೋಧಿ ಹುಗ್ಗಿ ಮತ್ತು ಪಲ್ಯ, ಅನ್ನ ಮತ್ತು ಸಾಂಬಾರನ್ನು ಮಾಡಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ ನಾವಿಲ್ಲಿ ಪ್ರಸಾದ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ನೋಡಿ, ಇನ್ನೂ ಕೂಡ ದೇವಸ್ಥಾನ ಹತ್ರ ಜನ ಇದ್ದಾರೆ. ಹಾಗೆ ಹೋಮ ಮತ್ತು ಕೊಬ್ಬರಿ ಸುಡ್ತಾರೆ, ಕಾರ್ತಿಕದಲ್ಲಿ ಕೊಬ್ಬರಿ ಸುಡ್ತಾರೆ. ನಾನು ನಮ್ಮ ಕೊಟ್ರಾಯನ ಮಠದ ಮುಂದೆ ಕೊಬ್ಬರಿ ಸುಡೋದನ್ನ ತೋರಿಸಿದ್ದೆ ನಿಮಗೆ ಲಾಸ್ಟ್ ಟೈಮು. ಈ ಸಲ ಹೋಗಿಲ್ಲ, ಹೋಗಲಿಲ್ಲ ಈ ಸಲ, ಹಾಗಾಗಿ ನಾನು ನಿಮಗೆ ತೋರಿಸಿಲ್ಲ. ಜಸ್ಟ್ ಹೋಗಿ ದೀಪ ಹಚ್ಕೊಂಡು ಬಂದ್ವಿ ಅಷ್ಟೇ. ಇವಾಗ ಇಲ್ಲಿಂದ ಹೊರಟ್ವಿ ನೋಡಿ.
ನೋಡಿ, ಈ ಥರ ರೋಡ್ ಸೈಡಾಗೆಲ್ಲ ಹಿಂಗೆ ದೀಪನ ಹಚ್ಚುತ್ತಾರೆ ಪ್ರತಿ ವರ್ಷನೂ. ನಾನಿಲ್ಲಿ ದೇವಸ್ಥಾನದ ಮುಂದೆನೇ ದೀಪನ ಹಚ್ಚಿದೆ. ನೋಡಿ, ಈ ಥರ ರೋಡಾಗೆಲ್ಲ ಈ ಥರ ಲೈಟಿಂಗ್ಸನ್ನು ಹಾಕಿದ್ದಾರೆ. ಅದರಲ್ಲೂ ಈ ಸಲ ಏನು ರಾಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಹಾಗಾಗಿ ನಾನು ಇದನ್ನು ಹೋಗ್ಬೇಕಾದ್ರೆ ನಾನು ತೋರಿಸೋದು ಮರ್ತ್ಬಿಟ್ಟೆ. ಆಮೇಲೆ ಬರ್ತಾ ಇದನ್ನು ತೋರಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ನಾನು ಇಲ್ಲಿ ವಿಡಿಯೋನ ಮಾಡಿಕೊಂಡೆ. ಹಾಗೆ ಇವತ್ತು ಅಯ್ಯಪ್ಪ ಸ್ವಾಮಿ ಅದೇನು ಮಾಲೆ ಹಾಕಿರ್ತಾರೆ ನೋಡಿ, ಅದು ಶಬರಿಮಲೆಗೆ ಹೋಗ್ತಾ ಇದ್ರು, ಅದನ್ನು ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮರಿಕೊಟ್ಟೂರೇಶ್ವರನ ದೇವಸ್ಥಾನ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ.